ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಿಮ್ಮೆಲ್ಲರ ಸಹಕಾರದಿಂದ ನಾವು ಪ್ರತಿ ತಿಂಗಳು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗ ಜನವರಿಯಿಂದ ನಾವು ಜೂನ್ವರೆಗೆ ಫಲಾಫಲಗಳು ಯಾವ ಥರ ಇದೆ ಅಂತಕ್ಕಂಥ ಒಂದು ಎಪಿಸೋಡ್ಸನ್ನು ನೀವು ನೋಡಿದ್ರಿ. ಈಗ ಮಾಡ್ತಾ ಇರ್ತಕ್ಕಂಥ ಎಪಿಸೋಡು ಜುಲೈಯಲ್ಲಿ 2025 ಜುಲೈಯಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಗೋಚಾರ ಫಲ ಯಾವ ಥರ ಇದೆ. ಮೊದಲನೇದಾಗಿ ಕ್ವಿಕ್ಕಾಗಿ ಗ್ರಹಗಳು ಗೋಚಾರದಲ್ಲಿ ಎಲ್ಲೆಲ್ಲಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾಕಂದರೆ ಗ್ರಹಗಳು ಎಲ್ಲಿದೆ ಅಂತ ನಮ್ಗೆ ಗೊತ್ತಾಗಿಲ್ಲ ಅಂದರೆ ನಾವು ಅದರ ಬಗ್ಗೆ ಫಲ ಕೂಡ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಮೊದಲನೇದಾಗಿ ಸೂರ್ಯ ಭಗವಾನರು 16ನೇ ತಾರೀಕು ಕರ್ಕಾಟಕ ರಾಶಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಕರ್ಕಾಟಕ ರಾಶಿಯಲ್ಲಿ ಆಲ್ರೆಡಿ ಬುಧರಿದ್ದಾರೆ. ಸೊ ಅದರಿಂದ ಕರ್ಕಾಟಕ ರಾಶಿಯಲ್ಲಿ ಬುಧ ರವಿ ಒಟ್ಟಿಗೆ ಇದ್ದಾರೆ. ನೆಕ್ಸ್ಟು ಕುಜ ಭಗವಾನರು ಆಲ್ರೆಡಿ ಸಿಂಹರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಕೇತು ಒಟ್ಟಿಗೆ ಒಂದು ಸರ್ಪಗ್ರಹದ ಜೊತೆ ಮತ್ತೊಂದು ಸರ್ಪಗ್ರಹ ಸೇರಿಕೊಂಡಿದೆ. ಹಾಗೆ ಶುಕ್ರ ಭಗವಾನರು ವೃಷಭ ರಾಶಿಯಲ್ಲಿ ಸ್ವಂತ ಮನೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಸ್ವಂತ ಮನೆಯಲ್ಲಿ ಒಂದು ಗ್ರಹ ಇದೆ ಅಂದರೆ ಅದಕ್ಕೆ ದಿಗ್ಬಲ ಇರುತ್ತೆ. ಆ ಗ್ರಹ ಫಲ ಕೊಡುವಾಗ ಹೆಚ್ಚಿನ ಫಲವನ್ನು ಕೊಡೋದಕ್ಕೆ ಶಕ್ತರಾಗಿರುತ್ತೆ. ಯಾವ ಗ್ರಹರು ಮಿತ್ರ ರಾಶಿಯಲ್ಲಿ ಸ್ವಂತ ರಾಶಿಯಲ್ಲಿದ್ದರೆ ಆ ಗ್ರಹರು ಹೆಚ್ಚಿನ ಶುಭ ಫಲ ಕೊಡ್ತಾರೆ. ಯಾವ ಗ್ರಹರು ಶತ್ರು ರಾಶಿಯಲ್ಲಿ ನೀಚವಾಗಿದ್ದರೆ ಅಧಮ ಫಲಗಳನ್ನು ಕೊಡ್ತಾರೆ. ಹಾಗಾದರೆ ನೆಕ್ಸ್ಟು ಗುರು ಭಗವಾನರು ನೋಡೋಣ ಬನ್ನಿ. ಗುರು ಭಗವಾನರು ಇತ್ತೀಚೆಗೆ ತಮ್ಮ ಸ್ಥಾನ ಬದಲಾವಣೆ ಮಾಡಿದರು. ಮಿಥುನ್ ರಾಶಿಯಲ್ಲಿ ಬುದ್ಧಿವಂತಿಕೆ ರಾಶಿಯಲ್ಲಿ ಒಂದು ವಿದ್ಯಾಕಾರಕ ಗುರು ಕೂತ್ಕೊಂಡಿದ್ದಾರೆ. ನೆಕ್ಸ್ಟು ಶನಿ ಭಗವಾನರು ಮೀನರಾಶಿಯಲ್ಲಿ ಮಾರ್ಚ್ ಕೊನೆಯ ಭಾಗದಿಂದ ಮೀನರಾಶಿಯಲ್ಲಿ ಅವರ ಜರ್ನಿಯನ್ನು ಮುಂದುವರಿಸಿದ್ದಾರೆ. ರಾಹು ಕೇತು ಇತ್ತೀಚೆಗೆ ಅವ್ರ ಸ್ಥಾನ ಬದಲಾವಣೆ ಮಾಡಿದ್ದಾರೆ. ಕುಂಭರಾಶಿಯಲ್ಲಿ ರಾಹು ಇದ್ದರೆ ಸಿಂಹರಾಶಿಯಲ್ಲಿ ಕೇತು ಭಗವಾನರಿದ್ದಾರೆ. ಜುಲೈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಫಲಾಫಲ ಯಾವ ಥರ ಇದೆ ಬನ್ನಿ. ಸಾಕಷ್ಟು ದಿವಸಗಳ ನಂತರ ನಿಮ್ಮ ಗುರುಬಲ ಬಂದಿದೆ. ಶನಿ ಕಾಟದ ಮಧ್ಯೆ, 7.5 ಶನಿ ಕಾಟದ ಮಧ್ಯೆ ನಿಮಗೆ ಗುರುಬಲ ಬಂದಿದೆ. ಒಂದು ಸ್ವಲ್ಪ ಚೇತರಿಕೆ ಮಾಡಿಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಕೊಡ್ತಾ ಇದೆ. ಹೊಸ ಅವಕಾಶಗಳನ್ನು ಕ್ರಿಯೇಟ್ ಮಾಡ್ತಾ ಇದೆ. ಐದನೇ ಮನೆಯಲ್ಲಿ ಗುರು ಭಗವಾನರು ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿದ್ದಾರೆ ಅಂದರೆ ನಿಮ್ಮ ಜೀವನದ ಶೈಲಿಯನ್ನು ಬದಲಾವಣೆ ಮಾಡ್ತಕ್ಕಂಥದ್ದು, ನಿಮ್ಮ ಕಷ್ಟಗಳಿಂದ ಆಚೆ ಕರ್ಕೊಂಡು ಬಂದು ನಿಮಗೆ ಒಳ್ಳೆ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥದ್ದು. ಎಕ್ಸ್ಪೆಷಲಿ ಸಂತಾನಕ್ಕಾಗಿ ಇಷ್ಟು ವರ್ಷಗಳು ಯಾರ್ಯಾರು ಪ್ರಯತ್ನ ಮಾಡ್ತಾಯಿದ್ರೋ ಸಂತಾನಕ್ಕೆ ಅನುಕೂಲಕರ ಪರಿಸ್ಥಿತಿಯನ್ನು ಗುರು ಭಗವಾನರು ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಶನಿ ಭಗವಾನರು ಎರಡನೇ ಮನೆಯಲ್ಲಿದ್ದಾರೆ, ಧನಸ್ಥಾನದಲ್ಲಿ. ನೀವು 10 ರೂಪಾಯಿ ಖರ್ಚು ಮಾಡಬೇಕಂದ್ರೆ 20 ರೂಪಾಯಿ ಖರ್ಚು ಆಗ್ತಾ ಇರುತ್ತೆ. ಆದರೆ ಯಾವುದೋ ಒಂದು ಮೂಲೆಯಲ್ಲಿ ದುಡ್ಡು ಕೂಡ ಬರುತ್ತೆ. ಒಟ್ಟಿನಲ್ಲಿ ಫೈನಾನ್ಷಿಯಲ್ ಟೈಟ್ ಸಿಚುವೇಶನ್ ಇರುತ್ತೆ. ಸುಖದ ಭಾವದಲ್ಲಿ ಶುಕ್ರ ಭಗವಾನರಿದ್ದಾರೆ. ಗೃಹಕಾರಕ, ವಾಹನಕಾರಕ, ಕಳತ್ರಕಾರಕ ನಾಲ್ಕನೇ ಮನೆಯಲ್ಲಿದ್ದಾರೆ ಅಂದರೆ ಸಂಗಾತಿಯಿಂದ ಸುಖ ಸಿಗ್ತಕ್ಕಂಥದ್ದು, ಸಂಗಾತಿಯಿಂದ ಪ್ರಶಂಸೆ, ಎಲ್ಲಾದ್ರೂ ಒಂದು ಟ್ರಿಪ್ ಹೋಗಿ ಬರ್ತಕ್ಕಂಥದ್ದು, ಜಾಲಿ ಟ್ರಿಪ್. ನಾಲ್ಕನೇ ಮನೆಯಲ್ಲಿ ಗೃಹಕಾರಕ ಶುಕ್ರ ಇದ್ದಾರೆ ಅಂದರೆ ಮನೆ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು. ವಾಹನ ತಗೊಳ್ಳೋರಿಗೆ ತುಂಬ ಅನುಕೂಲದ ಟೈಮ್ ಇದು, ವಾಹನ ತಗೊಳ್ತೀರಿ. ಐದನೇ ಮನೆಯಲ್ಲಿ ಗುರು ಭಗವಾನರು ವಿದ್ಯೆಗೆ ಕೂಡ ಅನುಕೂಲವಾಗಿರ್ತಕ್ಕಂಥದ್ದು. ವಿದ್ಯಾಸ್ಥಾನದಲ್ಲಿ ಶುಕ್ರ ಇದ್ದಾರೆ, ಮತ್ತು ಹೈಯರ್ ಸ್ಟಡೀಸಲ್ಲಿ ಗುರು ಭಗವಾನರಿದ್ದಾರೆ. Excellent time for students. ಒಳ್ಳೆ ಸ್ಕೂಲಲ್ಲಿ ಎಂಟ್ರಿ ಸಿಗ್ತಕ್ಕಂಥದ್ದು, ಕಾಲೇಜಲ್ಲಿ ಎಂಟ್ರಿ ಸಿಗ್ತಕ್ಕಂಥದ್ದು, ಯೂನಿವರ್ಸಿಟಿಯಲ್ಲಿ ಎಂಟ್ರಿ ಸಿಗ್ತಕ್ಕಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ಜಯ ಪಡ್ಕೊಳ್ತಕ್ಕಂಥದ್ದು. ಆರನೇ ಮನೆಯಲ್ಲಿರ್ತಕ್ಕಂಥ ರವಿ ಕೂಡ ನಿಮಗೆ ಉದ್ಯೋಗದಲ್ಲಿ ಅವಕಾಶಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಜೀವನೋಪಾಯಕ್ಕಾಗಿ ತಾತ್ಕಾಲಿಕವಾಗಿ ನಿಮಗೆ ಇಮ್ಮಿಡಿಯೇಟಾಗಿ ಉದ್ಯೋಗಕ್ಕೆ ಕೂಡ ಅವಕಾಶವನ್ನು ಕೊಡ್ತಾರೆ. ಇಷ್ಟು ದಿವಸ ನೀವು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ನೀವು ಮತ್ತೆ ಫಾಲೋ ಅಪ್ ಮಾಡಿದರೆ ಕೆಲಸ ಸಿಕ್ಕತ್ತೆ. ಮತ್ತು ಏಳನೇ ಮನೆಯಲ್ಲಿ ಕೇತು ಇದ್ದಾರೆ. ಡೆಫಿನೆಟಾಗಿ ಏಳನೇ ಮನೆಯಲ್ಲಿ ಕೇತು ಇದ್ದರೆ ಪ್ರತಿಬಂಧಕ ಇರುತ್ತೆ, ವಿಘ್ನಗಳಿರುತ್ತೆ. ಒಂದು ಸರ್ತಿ ಪಾಂಡವಪುರ ಹತ್ರ ಇರ್ತಕ್ಕಂಥ ಉಕ್ಕಡ ಅಹಲ್ಯದೇವಿ ಟೆಂಪಲಲ್ಲಿ ತಡೆ ಒಡಿಸ್ಕೊಳ್ಳಿ. ಕುಜ ಕೂಡ ಏಳನೇ ಮನೆಯಲ್ಲಿರೋದನ್ನು ಅನ್ನೆಸೆಸರಿ ಟೆಂಪ್ಟ್ ಆಗಬೇಡಿ, ವಾಗ್ವಾದಕ್ಕೆ ಹೋಗಬೇಡಿ, ಎಕ್ಸ್ಪೆಷಲಿ ಸಂಗಾತಿ ಜೊತೆ ವಾಗ್ವಾದ ಬೇಡ. ಮತ್ತು ಆಲ್ಮೋಸ್ಟ್ ಆಲ್ ನಿಮಗೆಲ್ಲ ಗ್ರಹಗಳು ಕೂಡ ಅನುಕೂಲಕರವಾಗಿದೆ. ರಾಶಿಯಲ್ಲಿರ್ತಕ್ಕಂಥ ರಾಹು ಭಗವಾನರು ನಿಮಗೆ ಹೊಸ ಟೆಕ್ನಾಲಜಿಯನ್ನು ಕಲಿಯೋದಕ್ಕೆ ಹೊಸ ಹೊಸ ಐಡಿಯಾಸನ್ನು ಕೂಡ ಕೊಡ್ತಾ ಇರ್ತಾರೆ. ಸ್ವಲ್ಪ ಹುಷಾರಾಗಿರಿ, ಟೆಂಪ್ಟ್ ಮಾಡ್ತಾರೆ. ಇನ್ವೆಸ್ಟ್ಮೆಂಟ್ಸ್ ವಿಚಾರದಲ್ಲಿ ಜಾಗ್ರತೆಯಿಂದ ಇರಿ. ರಾಹು ಇನ್ಫ್ಲುಯೆನ್ಸ್ ಜಾಸ್ತಿ ಇದೆ ಅಂದರೆ ಆಸೆ ಹುಟ್ಟಿಸ್ಬಿಡ್ತಾರೆ. ಯಾರೋ ಬಂದು ಹೇಳ್ತಾರೆ, ಸರ್ ನೀವು 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 5 ಲಕ್ಷ 6 ತಿಂಗಳಲ್ಲಿ ಬರುತ್ತೆ ಅಂತ. ಅಸಲು ಬರೋದಿಲ್ಲ, ಬಡ್ಡಿ ಬರೋದಿಲ್ಲ, ಯಾವುದು ಬರೋದಿಲ್ಲ. ಸೊ ಟೆಂಪ್ಟ್ ಆಗಬೇಡಿ. ನೀವು ಎಷ್ಟು ಶ್ರಮೆ ಪಡ್ತೀರೋ ಅಷ್ಟೇ ನಿಮಗೆ ಪ್ರತಿಫಲ ಇರುತ್ತೆ. ವಿನಾಕಾರಣ ಸುಖ ಸುಮ್ಮನೆ ನಿಮ್ಮ ಹತ್ರ ದುಡ್ಡು ಬಂದು ಬೀಳಲ್ಲ. ಈ ವಿಚಾರದಲ್ಲಿ ಜಾಗ್ರತೆಯಿಂದ ಇರಿ. ಗಣಪತಿಯನ್ನು ಆರಾಧನೆ ಮಾಡಿ, ಲಕ್ಷ್ಮೀ ನರಸಿಂಹ ಅಷ್ಟೋತ್ತರವನ್ನು ಓದ್ಕೊಳ್ಳಿ. ಎರಡನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವಾನರನ್ನು ಒಲಿಸ್ಕೊಳ್ಳೋದಕ್ಕೆ ದಶರಥ ರಾಜರು ಬರೆದಿರ್ತಕ್ಕಂಥ ಶನಿ ಸ್ತೋತ್ರವನ್ನು ಓದ್ಕೊಳ್ಳಿ. ಯಾರ್ಯಾರಿಗೆ ಅಷ್ಟಮ ಶನಿ, ಏಳುವರೆ ಶನಿ ಕಾಟ ನಡೀತಾ ಇರುತ್ತೋ ಈ ರಾಶಿಗಳೆಲ್ಲವರೂ ಕೂಡ ದಶರಥ ಕೃತ ಶನಿ ಸ್ತೋತ್ರವನ್ನು ಓದೋದ್ರಿಂದ ನಿಮಗೆ ಆ ನೆಗೆಟಿವ್ ಪರಿಣಾಮಗಳನ್ನು ಕಮ್ಮಿ ಮಾಡುತ್ತೆ. ಶನಿ ಶನಿವಾರ ಹನುಮಾನ್ ದೇವಸ್ಥಾನಕ್ಕೆ ಅಥವಾ ಶನಿದೇವರ ದೇವಸ್ಥಾನಕ್ಕೆ ಭೇಟಿ ಕೊಡೋದನ್ನು ಮರಿಬೇಡಿ. ಹನುಮಾನ್ ಚಾಲೀಸ ಓದ್ಕೊಂಡಿದ್ರೆ ಖಂಡಿತ ನಿಮಗೆ ಜಯ ಸಿಕ್ಕತ್ತೆ. ಸರಿ, ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ನಾನು ಒಂದು ಚಿಕ್ಕ ಉಪಾಯವನ್ನು ಹೇಳಿ ನಿಮಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ಮುಖ್ಯವಾಗಿ ಈ ತಿಂಗಳಲ್ಲಿ ಬರ್ತಕ್ಕಂಥ ಗಣೇಶ ಸಂಕಷ್ಟದ ಚತುರ್ಥಿ 14ನೇ ತಾರೀಕಿದೆ. ಅವತ್ತು ಗಣೇಶ ಸಂಕಷ್ಟ ಚತುರ್ಥಿಯನ್ನು ನೀವು ಆಚರಣೆ ಮಾಡಿ. ಸಾಕಷ್ಟು ಜನ ನಾವು ತೊಂದರೆಗಳಲ್ಲಿದ್ದೀವಿ, ಏನಾದರೂ ಒಂದು ಉಪಾಯ ಹೇಳಿ ನಮ್ಮ ಕಷ್ಟ ಪರಿಹಾರ ಆಗಕ್ಕೆ ಅಂತ ಕೇಳ್ತಾ ಇರ್ತಾರೆ. ನೀವು ಕೃತಿಕಾ ನಕ್ಷತ್ರ ಇರೋ ದಿನ ಒಂದು ಬಿಳಿ ಎಕ್ಕದ ಗಿಡದ ಬೇರನ್ನು ತಗೊಂಡು ಬಂದು ನಿಮ್ಮ ಕೈಯಲ್ಲಿ ಕಟ್ಕೊಂಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಕೃತಿಕಾ ನಕ್ಷತ್ರ ಇರೋ ದಿವಸ ಬಿಳಿ ಎಕ್ಕದ ಗಿಡದ ಬೇರನ್ನು ತೊಗೊಂಡು ಬಂದು ನೀವು ಮುಂಗೈ ಕಟ್ಕೊಂಡಿದ್ರೆ ನಿಮಗೆ ಜಯ ಅನ್ನೋದು ಸಿಕ್ಕತ್ತೆ. ಹಾಗೆಯೇ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ನಮಗೆ ಮನೆಗೆ ದೃಷ್ಟಿದೋಷ ಇದೆ, ಮನೆಗೆ ಕೆಟ್ಟ ಶಕ್ತಿಗಳೆಲ್ಲ ಒಳಗಡೆ ಬರ್ತಾ ಇದೆ, ನಮಗೇನೋ ಆತಂಕ ಇದೆ, ಮಾಂತ್ರಿಕ ದೋಷ ಇದೆ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಇದಕ್ಕೊಂದು ಸಣ್ಣ ಪರಿಹಾರ ಹೇಳ್ತೀನಿ, ಮಾಡ್ಕೊಳ್ಳಿ. ಬಿಳಿ ಸಾಸುವೆಯನ್ನು ಕೈಯಲ್ಲಿ ಹಿಡ್ಕೊಂಡು ನರಸಿಂಹ ಮಂತ್ರವನ್ನು 11 ಬಾರಿ ಪಠಿಸಿ ನಿಮ್ಮ ಮನೆ 8 ದಿಕ್ಕುಗಳಲ್ಲಿ ಎಲ್ಲ ಕಡೆ ನೀವು ಆ ಬಿಳಿ ಸಾಸುವೆಯನ್ನು ಹಾಕಿದರೆ ನಿಮಗೆ ನರಸಿಂಹದೇವರ ಕೃಪೆಯಿಂದ ನಿಮ್ಮ ಮನೆಗೆ ಯಾವುದೂ ದುಷ್ಟಶಕ್ತಿಗಳು ಒಳಗಡೆ ಪ್ರವೇಶ ಆಗದಿರ ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ನಿರಂತರವಾಗಿ ವೀಕ್ಷಿಸಿ Tatvamasi channel. Thank you very much.